ಏಪ್ರಿಲ್ ಹದಿನಾಲ್ಕನೇ ತಾರೀಕು ನಡೆಯುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆ ಪ್ರಯುಕ್ತ ಭೀಮನಗರದ ದೊಡ್ಡ ಯಜಮಾನರು ಮತ್ತು ಉಳಿದಂಥ ಎಲ್ಲ ಯಜಮಾನರುಗಳು ಇವತ್ತು ಬಂದು ನನ್ನನ್ನು ಈ ಒಂದು ನಾಲ್ಕು ದಿವಸ ನಡೆಯುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಬ್ಬ ಅಂತಲೇ ಹೇಳ್ಬೋದು. ಎಲ್ಲ ವಿದ್ಯಾವಂತ, ಬುದ್ಧಿವಂತ, ಉದ್ಯೋಗಸ್ಥ ಭೀಮನಗರದ ನಮ್ಮ ಬಂಧುಗಳು ನಾಲ್ಕು ದಿವಸಗಳ ಕಾಲ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಕಾನೂನು ಪಂಡಿತರಾಗಿ ಸಂವಿಧಾನವನ್ನು ರಚನೆ ಮಾಡಿ ಇಡೀ ದೇಶಕ್ಕೆ ಎಲ್ಲ ಧರ್ಮದ, ಎಲ್ಲ ವರ್ಗದ, ಸಮುದಾಯದ ಜನ ಭಾರತೀಯರಾಗಿ ಒಂದಾಗಿ ಬಾಳಬೇಕು ಅಂತಕ್ಕಂಥ ಕಲ್ಪನೆ ಇಟ್ಟು ಏನು ಸಂವಿಧಾನವನ್ನು ಕೊಡುಗೆಯಾಗಿ ನೀಡಿದರು, ಅದರ ಹಾದಿಯಲ್ಲಿ ಪ್ರಥಮ ದಿನ ಹನ್ನೊಂದನೇ ತಾರೀಕು ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನ್ಯಾಯಾಧೀಶಗಳನ್ನ ಆ ಕಾರ್ಯಕ್ರಮದಲ್ಲಿ ಬರ್ಮಾಡಿಕೊಂಡು ಸಂವಿಧಾನದ ವಿಚಾರದಲ್ಲಿ ಕಾನೂನು ಅರಿವನ್ನು ಮೂಡಿಸುವಂಥದ್ದಕ್ಕೆ ಇವತ್ತು ಈ ಒಂದು ಅಂಬೇಡ್ಕರ್ ಹಬ್ಬದ ಸಂದರ್ಭದಲ್ಲಿ ಭೀಮನಗರ ಅವಕಾಶವನ್ನು ಕಲ್ಪಿಸ್ಕೊಡ್ತಿದೆ. ಹಾಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು, ಸಾಂಸ್ಕೃತಿಕ ಕಾರ್ಯಕ್ರಮ, ರಂಗೋಲಿ ಸ್ಪರ್ಧೆ, ಹಾಗೆ ಅಂಬೇಡ್ಕರ್ ಅವರ ಕುರಿತು ಒಂದು ನಾಟಕ ಪ್ರದರ್ಶನವನ್ನು ಕೂಡ ಅವರು ಆರೋಗ್ಯ ಶಿಬಿರದಲ್ಲಿ ರಕ್ತದಾನವನ್ನು ಕೂಡ ಹಮ್ಮಿಕೊಳ್ಳುವ ಮುಖಾಂತರ ಇವತ್ತು ಈ ಒಂದು ಜಯಂತಿಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡುವಂಥ ನಿಟ್ಟಿನಲ್ಲಿ ಭೀಮನಗರದ ಎಲ್ಲ ನಮ್ಮ ಸಮುದಾಯದ ಯಜಮಾನರುಗಳು, ಮುಖಂಡರುಗಳು ಹಮ್ಮಿಕೊಂಡಿರ್ತಕ್ಕ ಸಂದರ್ಭದಲ್ಲಿ ನನ್ನನ್ನು ಬಹಳ ಪ್ರೀತಿಯಿಂದ, ವಿಶ್ವಾಸದಿಂದ ನಾಲ್ಕು ದಿವಸಗಳ ಕಾಲ ನೀವು ಬಂದು ಭಾಗವಹಿಸಬೇಕು ಅಂತೇಳಿ ಅವರು ನನ್ನನ್ನು ಕೂಡ ಆಹ್ವಾನಿಸಿದ್ದಾರೆ. ನಾನು ಕೂಡ ಅವತ್ತು ಯಾವ ಸಂದರ್ಭದಲ್ಲಿ ನನಗೆ ಸಾಧ್ಯ ಆಗುತ್ತೋ ಖಂಡಿತ ಆ ಸಂದರ್ಭದಲ್ಲಿ ನಾಲ್ಕು ದಿವಸಗಳು ಕೂಡ ನಾನು ಬಂದು ಭಾಗವಹಿಸಿ ನಿಮ್ಮ ಜೊತೆಗೆ ನಾನು ಕೂಡ ಸಹಕಾರಿಯಾಗಿರ್ತೇನೆ. ಈ ಒಂದು ಅಂಬೇಡ್ಕರ್ ಹಬ್ಬ ಇವತ್ತು ಭಾಳ ಅರ್ಥಪೂರ್ಣವಾಗಿ, ಗೌರವಯುತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತು ಇಡೀ ದೇಶವೇ ಅಲ್ಲ, ಇಡೀ ಪ್ರಪಂಚನೇ ಗೌರವ ಕೊಡ್ತಾ ಇದೆ. ಆ ಹಾದಿಯಲ್ಲಿ ನಾವೆಲ್ಲರೂ ಕೂಡ ಈ ಒಂದು ಅಂಬೇಡ್ಕರ್ ಜಯಂತಿ ಆಚರಿಸೋಣ ಅಂತ ನಾನು ಕೂಡ ಅವರಲ್ಲಿ ಮನವಿ ಮಾಡಿಕೊಂಡಿದ್ದೇನೆ. ಆ ನಿಟ್ಟಿನಲ್ಲಿ ಮುಂದಿನ ಯುವ ಪೀಳಿಗೆಗೆ ಈ ಒಂದು ಕಾರ್ಯಕ್ರಮಗಳು, ಈ ಒಂದು ಕಾನೂನು ಅರಿವು ಕಾರ್ಯಕ್ರಮ ಇರ್ಬೋದು, ಈ ಎಲ್ಲ ವಿಚಾರಧಾರೆಗಳನ್ನ ನಮ್ಮ ಯುವ ಪೀಳಿಗೆ ಮುಂದುವರ್ಸ್ಕೊಂಡು ಹೋಗಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಕ್ತದ ಕುಡಿಗಳಾದ ನಾವುಗಳು ಅವರ ಹಾದಿಯಲ್ಲಿ ನಡೆಯುವಂತಾಗಬೇಕು ಅಂತೇಳಿ ನಾನು ಅವರಲ್ಲಿ ಪ್ರಾರ್ಥಿಸ್ಕೊಂಡಿದ್ದೇನೆ. ಅವರು ಕೂಡ ಎಲ್ಲ ಥರದ ಸಹಕಾರವನ್ನು ನೀಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಮುಂಚಿತವಾಗಿ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನ ನಮ್ಮ ಭಾಗದ ಜನತೆಗೆ ನಾನು ಕೋರ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ.